ಶಿಕ್ಷಣದ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯುವಜನಾಂಗ ಸನ್ಮಾರ್ಗದಲ್ಲಿ ನಡೆದರೆ ಸಾಧಕರಾಗಲು ಸಾಧ್ಯ ಎಂದು ಮಾಜಿ ಧಾರ್ಮಿಕ ಪರಿಷತ್ನ ಸದಸ್ಯ ವೇದಮೂರ್ತಿ ಪಂಜ ಭಾಸ್ಕರ ಭಟ್ ಹೇಳಿದ್ದಾರೆ. ಅವರು ಪಕ್ಷಿಕೆರೆ ಸಮೀಪದ ಪಂಜ ಹರಿಪಾದೆ ಶ್ರೀ ಜಾರಂದಾಯ ದೇವಸ್ಥಾನದ ಸಭಾಂಗಣದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಅಶಕ್ತ ಕುಟುಂಬಗಳಿಗೆ ಸಹಾಯ ಹಸ್ತ ನೀಡಿ ಮಾತನಾಡಿದರು. ಕ್ಷೇತ್ರದ ಆಡಳಿತ ಮೊಕ್ತೇಸರ ನಲ್ಯಗುತ್ತು ಪ್ರಕಾಶ್ ಶೆಟ್ಟಿ ಮಾತನಾಡಿ, ವಿದ್ಯಾರ್ಥಿಗಳು ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧಕರಾಗಿ ರಾಷ್ಟ್ರಕ್ಕೆ ಮಾದರಿಯಾಗಿ ಎಂದರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಪಂಜಗುತ್ತು ವಿಶ್ವನಾಥ್ ಶೆಟ್ಟಿ, ದಾಮೋದರ ಶೆಟ್ಟಿ, ನಲ್ಯಗುತ್ತು ಅಶ್ವಿನ್ ಶೆಟ್ಟಿ, ಕುಡುಂಬೂರು ಶಿವಾಜಿ ಶೆಟ್ಟಿ, ನಲ್ಯಗುತ್ತು ಮುಂಬೈ ಮತ್ತಿತರರು ಉಪಸ್ಥಿತರಿದ್ದರು. ನಗರದ ರಥಬೀದಿಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನದ ಶ್ರೀ ದೇವರ ಮಹೋತ್ಸವ ಕಾರ್ಯಕ್ರಮಕ್ಕೆ ನೂತನವಾಗಿ ನಿರ್ಮಿಸಲಾದ ಸ್ವರ್ಣಲಾಲ್ಕಿಯ ಸಮರ್ಪಣಾ ಕಾರ್ಯಕ್ರಮ ಶ್ರೀ ದೇವಳದಲ್ಲಿ ನಡೆಯಿತು. ಕಾಶಿ ಮಠಾಧೀಶರಾದ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತಗಳಿಂದ ಶ್ರೀ ದೇವರಿಗೆ ಸಮರ್ಪಿಸಲಾಯಿತು. ಈ ಸ್ವರ್ಣ ಪಲ್ಲಕ್ಕಿಯನ್ನು ಬ್ರಹ್ಮರಥೋತ್ಸವದ ಹಿಂದಿನ ದಿನ ನಡೆಯುವ ಶ್ರೀದೇವರ ಮೃಗಬೇಟೆ ಉತ್ಸವ ನಡೆಯಲಿರುವುದು. ಇಂದು ಬೆಳಿಗ್ಗೆ ವೈದಿಕ ವಿಧಿವಿಧಾನದೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡು ಬಳಿಕ ಶ್ರೀಗಳವರ ದಿವ್ಯ ಆಗಮನ ಹಾಗೂ ಶ್ರೀ ವೀರವಿಠಲ ದೇವರಿಗೆ ನೂತನ ಸ್ವರ್ಣಮಾಲೆ ಸಮರ್ಪಿಸಲಾಯಿತು. ಶ್ರೀ ವಿಶ್ವಕರ್ಮ ಜಗದ್ಗುರು ಪೀಠ ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಕಚ್ಕೆ ಶಾಖಾ ಮಠದ ಬಳಿ ಶ್ರೀ ಅನ್ನಪೂರ್ಣೇಶ್ವರಿ, ಶ್ರೀ ಗಣಪತಿ ಮತ್ತು ಶ್ರೀ ಆದಿಶಂಕರಾಚಾರ್ಯರ ಶಿಲಾಮಯ ದೇವಸ್ಥಾನದ ಲೋಕಾರ್ಪಣೆ ಫೆಬ್ರವರಿ 21ರಂದು ನಡೆಯಲಿರುವ ಶಿಲಾಬಿಂಬ ಪ್ರತಿಷ್ಠೆಯ ಅಂಗವಾಗಿ ನಾನಾ ವಿಧಿವಿಧಾನಗಳು ಆರಂಭಗೊಂಡಿತು. ಪರಮಪೂಜ್ಯ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿ ಮತ್ತು ತಂತ್ರಿಯವರು ವೈದಿಕ ವಿದ್ಯುಕ್ತ ಸ್ವಾಗತ, ಶಿಲ್ಪಪೂಜೆ, ಶಿಲ್ಪಗೌರವ, ಆಲಯ ಪರಿಗ್ರಹ, ಸಾಮೂಹಿಕ ದೇವತಾ ಪ್ರಾರ್ಥನೆ, ತೋರಣ ಪ್ರತಿಷ್ಠೆ, ಧ್ವಜಾರೋಹಣ ಸಹಿತ ಧಾರ್ಮಿಕ ಕಾರ್ಯಗಳು ನಡೆಯಿತು. ಜಾರ್ಖಂಡ್ನಲ್ಲಿ ಮೊನ್ನೆ ಕೈಬಿಡಲ್ಪಟ್ಟಿದ್ದ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಇಂದು ಬಿಹಾರದ ಔರಂಗಾಬಾದಿನಲ್ಲಿ ಸಭೆ ನಡೆಸುವುದರೊಂದಿಗೆ ಆರಂಭವಾಯಿತು. ಔರಂಗಾಬಾದಿನಲ್ಲಿ ಸಾರ್ವಜನಿಕ ಸಭೆ ನಡೆಸಿದ ಬಳಿಕ ಬಾಜೋ ನ್ಯಾಯ ಮುಂದುವರಿಯಿತು. ಬಾಜೋ ನ್ಯಾಯ ಯಾತ್ರೆಯ ನಾಯಕ ರಾಹುಲ್ ಗಾಂಧಿಯವರು ಪ್ರತಿಭಟನೆ ನಡೆಸುತ್ತಿರುವ ದಿಲ್ಲಿಯ ರೈತರಿಗೆ ಬೆಂಬಲ ಸೂಚಿಸಲು ಹೋಗಿದ್ದಾದ್ದರಿಂದ ಜಾರ್ಖಂಡ್ನಲ್ಲಿ ಬಾಜೋ ನ್ಯಾಯ ತಾತ್ಕಾಲಿಕವಾಗಿ ನಿಲ್ಲಿಸಲಾಯಿತು. ಔರಂಗಾಬಾದ್ ಸಭೆಯಲ್ಲಿ ರೈತರ ವಿರುದ್ಧ ಒಕ್ಕೂಟ ಸರ್ಕಾರ ನಡೆಸಿರುವ ದಾಳಿಗಳನ್ನು ಖಂಡಿಸಲಾಯಿತು. ಇಂದು ಸಂಜೆ ಟಿಕಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿಯವರು ರೈತರೊಡನೆ ಸಮಾಲೋಚನಾ ಸಭೆ ನಡೆಸಲಿದ್ದಾರೆ.
ರಾಜ್ಯದಿಂದ ರಾಜ್ಯಸಭೆಯ 4 ಸ್ಥಾನಗಳಿಗೆ ನಡೆಯುವ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಕುಪೇಂದ್ರ ರೆಡ್ಡಿ ನಾಮಪತ್ರ ಸಲ್ಲಿಸುವುದರೊಂದಿಗೆ ಸ್ಪರ್ಧೆ ತುರುಸಿನದಾಗಿರುವುದು ಹಾಗೂ ಅಡ್ಡ ಮತದಾನದ ಸಾಧ್ಯತೆ ನಿಚ್ಚಳಗೊಂಡಿದೆ. ಈ ಮೂಲಕ ನಾಲ್ಕನೇ ಐವರು ಕಣದಲ್ಲಿದ್ದು ಸ್ಪರ್ಧೆ ಅನಿವಾರ್ಯದ್ದಾಗಿದೆ. ಈಗಿನ ರೀತಿಯಲ್ಲಿ ಬಿಜೆಪಿಯು ಸುಲಭವಾಗಿ 1 ಸ್ಥಾನ ಮತ್ತು ಕಾಂಗ್ರೆಸ್ 3 ಸ್ಥಾನ ಗೆಲ್ಲಲು ಸಾಧ್ಯವಿದೆ. ಬಿಜೆಪಿಯ 21ರಷ್ಟು ಹೆಚ್ಚು ಮತಗಳು ಇವೆ. ಜೆಡಿಎಸ್ನ 19 ಮತಗಳು ಇವೆ. ಇವೆರಡೂ ಸೇರಿದರೆ ಒಂದು ಸ್ಥಾನ ಗೆಲ್ಲಲು ಕಡಿಮೆ ಬೀಳುವುದು 5-6 ಮತಗಳು ಮಾತ್ರ. ಕಾಂಗ್ರೆಸ್ಸಿನ 5-6 ಶಾಸಕರ ಮತಗಳನ್ನು ಖರೀದಿಸಿ ಆ ಮೂಲಕ ಕಾಂಗ್ರೆಸ್ಸಿನ ಒಬ್ಬರನ್ನು ಸೋಲಿಸುವುದು ಬಿಜೆಪಿ ಮತ್ತು ಜೆಡಿಎಸ್ನ ತಂತ್ರವಾಗಿದೆ. ಬಿಜೆಪಿಗೆ ಈ ಶಾಸಕರ ಖರೀದಿಯಲ್ಲಿ ಅಪಾರ ಅನುಭವವಿದೆ. ಕುಪೇಂದ್ರ ರೆಡ್ಡಿಯವರು ಕೋಟ್ಯಾಧೀಶರಾದ್ದರಿಂದ ಅವರು ಖರೀದಿಗೆ ಪ್ರಯತ್ನಿಸುತ್ತಾರೆ ಎನ್ನುವುದು ದೇವೇಗೌಡರ ಬಣದ ಆಶಯವಾಗಿದೆ. ವರ್ಕಾಡಿ ಕೊಂಡೆವೂರು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಫೆಬ್ರವರಿ 18ರಿಂದ 24ರ ತನಕ ವಿವಿಧ ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬ್ರಹ್ಮಶ್ರೀ ವೇದಮೂರ್ತಿ ವರ್ಕಾಡಿ ಶ್ರೀ ದಿನೇಶ್ ಕೃಷ್ಣ ತಂತ್ರಿ ಮತ್ತು ಗೋವರ್ಧನ ತಂತ್ರಿ ಪುತ್ತೂರು ಇವರ ನೇತೃತ್ವದಲ್ಲಿ ನಡೆಯಲಿದೆ. ಫೆಬ್ರವರಿ 18ರಿಂದಲೇ ಫೆಬ್ರವರಿ 24ರವರೆಗೆ ಪ್ರತಿದಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ.